ಗುರುಗಳೇ, ಈಗ ಆಶ್ರಮಗಳು, ಕೆಲವೊಂದು ಆಶ್ರಮಗಳಲ್ಲಿ ಪ್ರಾಣಿ ಪಕ್ಷಿಗಳೆಲ್ಲ ಒಟ್ಟಾಗಿ ಒಂದು ವೈರತ್ವ ಇಲ್ದಂಗೆ ಅಲ್ಲಿ ಕೆಲವೊಂದು ಹೊರಗಡೆ ಕೂಡ ನಾವು ನೋಡ್ತೀವಿ, ಬೆಕ್ಕು ಮತ್ತು ಇಲಿ ವೈರತ್ವ ಇರುತ್ತೆ, ಬಟ್ ಒಂದಾಗಿ ಬಾಳ್ತಾ ಇರ್ತವೆ. ಹಾವು ಮುಂಗ್ಸಿ ಕೂಡ ಒಂದಾಗಿ ಬಾಳ್ತಾ ಇರ್ತವೆ. ಈ ರೀತಿ ಒಂದಕ್ಕೊಂದು ಆಪೋಸಿಟ್ ವೈರತ್ವ ಇರೋ ಪ್ರಾಣಿಗಳೇನೆ ಅವುಗಳ ವೈರತ್ವವನ್ನು ಮರೆತು ಒಟ್ಟಾಗಿ ಬೆರ್ಕೊಂತ ಆರಾಮ್ಸೆ ಬಾಳ್ತಾ ಇರ್ತವೆ. ಕೆಲವೊಂದು ನಾಯಿ ಮತ್ತು ಬೆಕ್ಕು ಅವಕ್ಕೂ ಆಗಲ್ಲ, ಹಂಗಿದ್ರೂ ಕೂಡ ಅದು ಕೂಡ ಒಂದು ಒಂದು ಹೊಂದಾಣಿಕೆ ಮಾಡ್ಕೊತವೆ, ಹಾಲು ಕುಡಿಸ್ತವೆ. ಇವೆಲ್ಲ ಒಂದಷ್ಟು ಯೂಟ್ಯೂಬ್ಗಳಾಗೂ ನೋಡ್ತೀವಿ, ಹೊರಗಡೆ ಕೂಡ ಇವೆಲ್ಲ ಇದ್ದಾವೆ. ಸೊ ಈ ವೈರತ್ವ ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಗಿ ಮತ್ತೆ ಎಲ್ಲ ಒಂದಾಯ್ತಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟದ್ದು ಏನು ಮಾಹಿತಿ ಹೇಳ್ಬೋದು ನೀವು?
ಈಗ ನೀವು ಹೇಳುವಂಥ ಮಾಹಿತಿ ಈಗಿಂದಲ್ಲದ, ಭಾಳ ಹಳೆ ಮಾಹಿತಿ ಇದು.
ಹಾಂ, ಈಗಲೇ ನಮಗೆ ಈ ಥರದ ಕೆಲವೊಂದಷ್ಟು ವಿಡಿಯೋಗಳೆಲ್ಲೋ ಒಂದೊಂದು ಸಿಕ್ಕಿದೆ.
ಅಲ್ಲ, ಆ ಯೋಗ ಈಗ ಮಾಡಿದಾರ ಈಗೂ ಹಂಗೆ ಆಕತ್ತೆ.
ಹಾಂ,
ಅವ್ರು ಏನು ಯೋಗ ಸಾಧನೆ ಮಾಡಿದ್ರು, ಆ ಸಾಧನೆನ ಇವರು ಈಗಿರೋರು ಮಾಡಿದಾರೆ ಅಂತಂದ್ರೆ ಇವ್ರಿಗೂ ಆ ಶಕ್ತಿ ಬಂದಾಗ ನೀವು ಹೇಳುವಂಥ ವಾತಾವರಣ ಈಗೂ ಸೃಷ್ಟಿ ಆಗತ್ತೆ.
ಹ್ಞೂ ಹ್ಞೂ ಓಕೆ,
ಆದ್ರೆ ಈಗಿನವ್ರು ಯಾರು ಆ ಯೋಗ ಮಾಡಂಗಿಲ್ಲ, ಆ ವಾತಾವರಣ ಸೃಷ್ಟಿ ಆಗೋದಿಲ್ಲ.
ಹೌದು. ಹ್ಞೂ
ಈಗ ಕೆಲವೊಂದು ಪುರಾಣದಾಗ ನಾವು ಅಭ್ಯಾಸ ಮಾಡೀವಿ, ಓದೀವಿ.
ಹ್ಞೂ ಹ್ಞೂ
ಪುರಾಣದಾಗ ಕೆಲವೊಂದು ಹಿಂದೆ ಆಗಿ ಹೋದಂಥ ಮಹಾತ್ಮರ ಘಟನೆಗಳದಾವು.
ಹ್ಞೂ
ಅವರು ಏನಪ್ಪ ಅಂದ್ರೆ ಯೋಗ ಸಾಧನೆ ಪರಿಪೂರ್ಣ ಮುಗಿಸಿರ್ತಾರೆ.
ಹ್ಞೂ
ಯೋಗ ಸಾಧನೆ ಪರಿಪೂರ್ಣ ಮುಗಿಸಿರ್ತಾರೆ ಅಂದ್ರೆ ಹೆಂಗಿರುತ್ತಲ್ಲ ಅಂದ್ರೆ ಸತ್ಯ, ಅಹಿಂಸೆ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಈ ಅಂಗ ಪೂರ ಮುಗಿಸ್ತೆ ಯಮ ಪೂರ ಮುಗಿತೈತಿ.
ಹ್ಞೂ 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 ಹ್ಞೂ
ಹೌದಾ?
ಓಕೆ.
ಸತ್ಯ ಅಂತಂದ್ರೆ ಸತ್ಯನ ಹೇಳ್ತಿರ್ತಾನೆ, ನಾವು ಸುಳ್ಳು ಹೇಳಂಗಿಲ್ಲ.
ಹ್ಞೂ ಹ್ಞೂ
ಆಸ್ತೇಯ ಅಂತಂದ್ರೆ ಇದು ಅಹಿಂಸೆ ಅನ್ನೋದು ಬರುತ್ತೆ ಎರಡನೇದ್ದು.
ಹ್ಞೂ
ಅಹಿಂಸೆ ಅಂತಂದ್ರೆ ಮಾನಸಿಕವಾಗಿ, ಶಾರೀರಿಕವಾಗಿ, ಮತ್ತು ಏನಪ್ಪ ಅಂತಂದ್ರೆ ಮಾತಿನಿಂದ
ಹ್ಞೂ ಹ್ಞೂ
ಯಾವ ಪ್ರಾಣಿಗೆ ಆಗಲಿ ಯಾವ ಜೀವಿಗಾಗಲಿ ಹಿಂಸೆ ಮಾಡ್ಲಾರ್ದಂಗೆ ಬದುಕ್ತಿರ್ತಾರೆ ಅವರು.
ಓಕೆ.
ಈ ಸಿದ್ಧಿ ಅವ್ರಿಗೆ ಆಗಿರ್ತೈತಿ.
ಹ್ಞೂ
ಅದು ಆದ ಕಾರಣಕ್ಕೆ ಅವರಿರುವಂಥ ಒಂದು ವಾತಾವರಣದೊಳಗೆ
ಹ್ಞೂ
ಅವ್ರು ತಮ್ಮ ತಪಸ್ಸಿನ ಬಲ, ತಮ್ಮೊಂದು ಯೋಗ ಬಲ ಆ ವಾತಾವರಣದಾಗ ಹರಡಿಕೊಂಡಿರ್ತದ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ವೈಬ್ರೇಷನ್ನೊಳಗೆ ಯಾವುದೋ ಪ್ರಾಣಿ ಬಂದ್ರೂ ಅದು ವೈರತ್ವ ಮರೆತು ಬಿಡುತ್ತೆ.
ಹ್ಞೂ.
ಅದು ಎದಕ್ಕೆ ಮರಿತೈತೆ ಅಂದ್ರೆ ಇವನಲ್ಲಿ ಅಹಿಂಸಾ ವ್ರತವನ್ನು ಸಂಪೂರ್ಣ ಮುಗಿಸಿರ್ತಾನಲ್ಲ,
ಓಹೋ, ಓಕೆ.
ಶಾರೀರಿಕವಾಗಿ, ಮಾನಸಿಕವಾಗಿ, ವಾಚಕವಾಗಿ ಹಿಂಸೆ ತ್ಯಾಗ ಮಾಡಿರ್ತಾನಲ್ಲ, ಆ ಕಾರಣದಿಂದ ಆ ಒಂದು ಪ್ರಾಂತ್ಯಕ್ಕೆ ಬಂದಂಥ ಯಾವುದೇ ಪ್ರಾಣಿ, ಯಾವುದೋ ಪಕ್ಷಿ, ಯಾವುದೋ ಮನುಷ್ಯ, ಮೃಗ, ಯಾವುದೋ ವೈರತ್ವ ಇಟ್ಕೊಂಡು ಅಲ್ಲಿಗೆ ಬಂದ್ವು ಅಂದ್ರೆ ಆ ಜಾಗಕ್ಕೆ ಬಂದಾಗ ಆ ವೈರತ್ವ ಮರೆತು ಬಿಡ್ತಾವೆ.
ಹ್ಞೂ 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 ಹ್ಞೂ. ಒಂದಾಗ್ಬಿಡ್ತವೆ.
ಹಾಂ, ಮತ್ತು ಆ ಪ್ರಾಂತ್ಯ ಬಿಟ್ಟು ಹೊರಗಡೆ ಹೋದವು ಅಂದ್ರೆ ಅದು ಅದನ್ನು ಹಿಡಿದು ತಿನ್ನತ್ತ, ಅದನ್ನು ಆಕಳನ್ನು ಹುಲಿ ಹಿಡಿದು ತಿನ್ನತ್ತ, ಇದನ್ನು ಬೆಕ್ಕು ಇಲಿ ಹಿಡಿದು ತಿನ್ನತ್ತ ಆ ಪ್ರಾಂತ್ಯ ಬಿಟ್ಟು ಹೊರಗೋಗಿಂದ.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ
ಆದ್ರೆ ಆ ಪ್ರಾಂತ್ಯಕ್ಕೆ ಬಂದಾಗ ಅವು ಏನೂ ಮಾಡಂಗಿಲ್ಲ, ಎಲ್ಲ ಕೂಡೆ ತಿಂತಾವು, ಕೂಡೆ ಮಾಡ್ಕೊತಾವು.
ಹ್ಞೂ
ಅದು ಅವನ ತಪಸ್ಸಿನ ಪ್ರಭಾವದಿಂದ ಹಂಗಾಗಿರ್ತೈತಿ.
ಹ್ಞೂ
ಇದು ಸತ್ಯ ಹೇಳುತ್ತಿದ್ದಂಥ ಕಾರಣದಿಂದ ಅವನು ಹೇಳು ಏನೋ ಯಾವುದೋ ಮಾತು ಸತ್ಯ ಆಕ್ಕವು.
ಹ್ಞೂ.
ಏನೋ ಹೇಳವ, ಒಳ್ಳೇದ ಹೇಳಿ, ಕೆಟ್ಟದ್ದು ಹೇಳಿ, ಶಾಪ್ ಕೊಡಲಿ, ವರ ಕೊಡಲಿ, ಎಲ್ಲ ಸತ್ಯನ ಹಾಕವು.
ಓಕೆ. ಹ್ಞೂ
ಇದು ಸತ್ಯವ್ರತ. ಏನು ಅಹಿಂಸಾ ವ್ರತವನ್ನು ಇದನ್ನು ಸಂಪೂರ್ಣವಾಗಿ ಅದನ್ನು ಆಚರಣೆ ಮಾಡಿ ಅದನ್ನು ಸಿದ್ಧಿ ಮಾಡಿದಕ್ಕೆ ಈ ಒಂದು ಮಹಿಮೆ ಕಾಣ್ತಿರುತ್ತೆ.
ಹ್ಞೂ ಹ್ಞೂ
ಬ್ರಹ್ಮಚರ್ಯ ಪಾಲನೆ ಮಾಡಿರ್ತಾನೆ, ಅದ್ರ ಶಕ್ತಿ ಬೇರೆ.
ಹ್ಞೂ
ಕಳ್ತನ ಮಾಡದೇ ಇರೋದು, ಆಸ್ತಿಯ ಕಳ್ತನ ಮಾಡದೇ ಇರೋದು, ಅದ್ರ ಶಕ್ತಿ ಬೇರೆ. ಅವ ಇಚ್ಛೆ ಪಟ್ಟದ್ದು ಎಲ್ಲ ತಾನೇ ಬರ್ತಿರ್ತಾವೆ.
ಹ್ಞೂ ಹ್ಞೂ
ಹಿಂಗೆ ಯಮ ಅನ್ನುವಂಥ ಭಾಗ ಪೂರ ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟಂಥ ಏನೇನು ವ್ರತ ಅದಾವೋ ಆ ವ್ರತ ಮಾಡಿದಾಗ ಆ ಶಕ್ತಿ ಪ್ರಾಪ್ತಿ ಆಕ್ಕಿರುತ್ತೆ.
ಹ್ಞೂ.
ತಾನ ಅದು ಎಲ್ಲ ತಂದು ಕೊಡ್ತಿರ್ತೈತೆ.
ಓಕೆ.
ತನಗೆ ಅವಶ್ಯಕತೆ ಇಲ್ಲದೇ ಇರುವಂಥದ್ದನ್ನು ಹೆಚ್ಚಿಗೆ ಕೂಡಿಡುವಂಗಿಲ್ಲ.
ಹ್ಞೂ ಹ್ಞೂ.
ಹೀಗೆಲ್ಲ ಐತಿ. ಮಠದಾಗಿದ್ದಂಥವ್ರು ಹೆಚ್ಚಿಗೆ ಬ್ಯಾಂಕ್ನಾಗ ಅಕೌಂಟ್ ಮಾಡಿ ಮಾಡಿ ಕೂಡಿಡ್ತಾರಲ್ಲ, ಇದು ಆ ವ್ರತ ಅಲ್ಲಿ ಭಂಗ ಆತದ.
ಹೌದು. ಹ್ಞೂ
ತನಗೆ ಅವಶ್ಯಕತೆ ಇದ್ದಷ್ಟು ಮಾತ್ರ ಇಟ್ಕೋಬೇಕು, ಹೆಚ್ಚಿಗೆ ಕೂಡಿಡುವಂಗಿಲ್ಲ ಅಂತ ಅದು ಯಮ ಅನ್ನುವಂಥ ನಿಯಮದಾಗ ಬರೋ ಹಂಗ ಹೇಳ್ತೈತಿ.
ಹ್ಞೂ.
ಮತ್ತು ಇವ್ರು ಕೂಡಿಟ್ರಪ್ಪ ಅಂದ್ರೆ ಆ ವ್ರತ ಭಂಗ ಆತಿಲ್ಲ, ಮುಗೀತು, ಅವ್ರ ಕಾಲಿಡಕ್ಕೆ ಆಗೋದಿಲ್ಲ.
ಆಯಿತು. ಹ್ಞೂ
ಅಹಿಂಸೆ ಅಂತಂದ್ರೆ ಹೆಂಗೆ ಬರ್ತದೆ? ಶಾರೀರಿಕವಾಗಿ, ಮಾನಸಿಕವಾಗಿ, ವಾಚಕವಾಗಿ ಬರ್ತಾವಲ್ಲ.
ಹ್ಞೂ
ಯಾರಿಗಾರ ಏನಪ್ಪ ಒಂದು ಬೇಗಳ ಬೇದ್ರು ಮುಗೀತ ಅಲ್ಲಿ, ಅವ್ನ ಮನ್ಸಿಗೆ ನೋವು ಆತಂದ್ರೆ ಹಿಂಸೆ ಆದಂಗೆ, ಏನು ಹಿಂಸೆ ಆಗ್ಲಾರ್ದಂಗೆ, ಹಾಂ, ಆ ಪಾಪನೂ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಆದಂಗೆ. ಹ್ಞೂ ಹ್ಞೂ
ಅವನ ಅಂಥದ್ದು ದೋಷ ಆಗ್ಲಾರ್ದಂಗೆ ಹೋಗಿರ್ತಾನವ.
ಹ್ಞೂ.
ಅವಾಗ ಯಮ ಅನ್ನೋದು ಮುಗಿತೈತಿ ಪೂರ.
ಈ ಥರ. ಹ್ಞೂ ಹ್ಞೂ
ಮುಂದೆ ಬರೋದು ನಿಯಮ. ಯಮ, ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಹಿಂಗೆ ಬರ್ತಾವವು.
ಹ್ಞೂ
ಹಂಗೆ ಅವೆಲ್ಲ ಮುಗಿದಾಗ ಅಷ್ಟಾಂಗ ಯೋಗದ ಬರುವಂಥ, ಅಷ್ಟಾಂಗ ಯೋಗದೊಳಗೆ ಬರುವಂಥ ಅಂಗ್ಯವು ಇವನ್ ಎಲ್ಲವನ್ನು ಕಂಪಲ್ಸರಿ ಕರೆಕ್ಟಾಗಿ ಮಾಡಿದಾಗ ಆ ಅಷ್ಟಾಂಗ ಯೋಗ ಸರಿಯಾಗಿ ನಡಿತೈತಿ.
ಹ್ಞೂ ಹ್ಞೂ
ಅದ್ರಾಗ ಒಂದ ಚೇಂಜ್ ಆದ್ರೆ, ಒಂದ ಪರ್ಕ್ ಆದ್ರೆ ಗಾಡಿ ಹೋಗ್ತಿರೋ ಗಾಡಿಗೆ ಒಂದು ಗಾಲಿ ಪಂಚರ್ ಆದಂಗೆ
ಹ್ಞೂ ಹ್ಞೂ.
ಯೋಗ ಹೋಗಂಗಿಲ್ಲ, ಮುಂದಕ್ಕೆ ಮುಗೀತ ಅಲ್ಲಿಗೆ, ಅದು ಮುಗೀತು.
ಅಲ್ಲಿಗೆ ನಿಂತು ಹೋಯ್ತು. ಹ್ಞೂ ಸೊ ಸಾಧನೆ.
ಇದು ಎಲ್ಲ ಪರಿಪೂರ್ಣ ಆದಾಗ ಅಷ್ಟಾಂಗ ಯೋಗ ಏನೈತಿ ಓಡ್ತಿರುತ್ತ.
ಹ್ಞೂ.
ಒಂದಾದ್ರ ಫೇಲ್ ಆದ್ರೆ ಒಂದು ಪಂಚರ್ ಆದಂಗೆ.
ಅಷ್ಟೇ. ಹ್ಞೂ ಹ್ಞೂ ಹ್ಞೂ
ಹಾಂ, ನಿಯಮ ಅಂತಂದ್ರೆ ಹಿಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅಂತ ನಿಯಮ ಐತಿ.
ಹ್ಞೂ
ಶೌಚ, ಸಂತೋಷ, ಸ್ವಾಧ್ಯಾಯ ಅಂತ ಬರ್ತಾವ. ಅದ್ರಾಗ ಭಾಗ ಬೇರೆ ಬೇರೆ ಬರ್ತಾವೆ.
ಹ್ಞೂ
ಇನ್ನು ಪ್ರಾಣಾಯಾಮದೊಳಗೆ ಬೇರೆ ಬರ್ತಾವು, ಹೊಳ್ಳಿ ಪ್ರತ್ಯಾಹಾರದೊಳಗೆ ಇಂಥದ್ದು ತಿನ್ಬೇಕು ಇಂಥದ್ದು ಬಿಡ್ಬೇಕು ಅನ್ನೋದು ಅದು ಬೇರೆ ಬರುತ್ತೆ.
ಹ್ಞೂ
ಪ್ರತ್ಯಾಹಾರ ಅಂದ್ರೆ ಆಗಲೇ ಈಗ ಮೊದಲಿನ ವಿಡಿಯೋದೊಳಗೆ ಹೇಳಿದ್ನಲ್ಲ ನಾನು, ಏನು ತಿನ್ಬೇಕು ಏನು ತಿನ್ನಬಾರ್ದಂತ, ಅವೆಲ್ಲ ಪ್ರತ್ಯಾಹಾರದಾಗ ಬರ್ತಾವೆ.
ಹ್ಞೂ. ಹೌದು. ಹ್ಞೂ
ಇವನ್ನೆಲ್ಲ ಮಾಡಿದಾಗ ಮುಂದೆ ಧ್ಯಾನ, ಧಾರಣ, ಸಮಾಧಿ ಇವು ಚಾಲು ಆಕ್ಕವು.
ಹ್ಞೂ ಹ್ಞೂ
ಇವು ಅಷ್ಟಾಂಗ ಯೋಗದೊಳಗೆ ಬರ್ತಾವೆ ಇವು.
ಹ್ಞೂ
ಆ ಆಶ್ರಮದೊಳಗಿರುವಂಥ ಮಹಾತ್ಮ ಅಷ್ಟಾಂಗ ಯೋಗ ಅಥವಾ ಇನ್ನು ಹಠಯೋಗ ಪರಿಪೂರ್ಣ ಮುಗಿಸಿರ್ತಾನವ.
ಹ್ಞೂ
ಅದನ್ನು ಮುಗಿಸಿದ ಕಾರಣಕ್ಕೆ ಅವನ ಆಶ್ರಮದಾಗ ಈ ಮಹಿಮೆಗಳು ಕಾಣ್ತಿರ್ತಾವೆ.
ಹ್ಞೂ
ಮತ್ತು ಬೇರೆ ಯೋಗ ಮಾಡಿದವ್ರ ಆಶ್ರಮದಾಗ ಇವು ಮಹಿಮೆಗಳು ಕಾಣಂಗಿಲ್ಲ ಅಂತಂದ್ರೆ ಬೇರೆ ಯೋಗ ಮಾಡಿದಂಥ ಒಂದು ಮಹಾತ್ಮರ ಆಶ್ರಮದೊಳಗೆ ಈ ಮಹಿಮೆಗಳು ಕಾಣಂಗಿಲ್ಲ.
ಹ್ಞೂ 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 ಹ್ಞೂ.
ಕಾಣ್ತಾವು ಅಲ್ಪ ಸ್ವಲ್ಪ, ಅಲ್ಪ ಸ್ವಲ್ಪ ಕಾಣ್ತಾವು, ಸಂಪೂರ್ಣ ಕಾಣಂಗಿಲ್ಲ. ಮತ್ತು ಪುರಾಣದಾಗ ಈ ನಾ ಹೇಳುವಂಥ ಮಹಿಮೆಗಳ ವರ್ಣನೆ ಐತಿಲ್ಲ, ಮತ್ತು ಪುರಾಣದೊಳಗೆ ನಾ ಹೇಳೋ ಮಹಿಮೆಗಳ ವರ್ಣನೆ ಐತೆ ಅಂದ್ರೆ ಅವರು ಈ ಯೋಗ ಮಾಡ್ತಿದ್ರು.
ಹೌದು. ಹ್ಞೂ
ಆ ಕಾರಣಕ್ಕೆ ಅಲ್ಲಿರುವಂಥ ಪ್ರಾಣಿ ಪಕ್ಷಿಗಳು ಏನದಾವ ಅದನ್ನು ಅದು ವೈರತ್ವ ಮಾಡ್ತಿದ್ದಿಲ್ಲ, ತಿಂತಿದ್ದಿಲ್ಲ, ಹಿಡಿತಿದ್ದಿಲ್ಲ.
ಹ್ಞೂ
ಆ ಪ್ರಾಂತ್ಯ ಬಿಟ್ಟು ಹೊರಗೆ ಹೋಗಿಂದ ಅದು ಅದನ್ನು ತಿನ್ನುತ್ತ.
ಹ್ಞೂ. ಸೊ ಅದು ಆ ಸ್ಥಳದ ಮಹಿಮೆ.
ಹಾಂ, ಈಗ ಒಂದು ಯಾವುದೋ ಒಂದು ಮಠಕ್ಕೆ ಹೋಗಿದ್ವಿ ನಾವು.
ಹ್ಞೂ.
ಮಠದಾಗ ಹಂದಿ ತಿರ್ಗಾಡಕತ್ತಿದ್ವು, ನಾಯಿ ತಿರ್ಗಾಡಕತ್ತಿದ್ವು.
ಹಾಂ.
ನಾನು ಕರ್ಕೊಂಡೋಗಿದ್ವು ಒಬ್ಬ ಮನುಷ್ಯನ.
ಓಕೆ.
ಮಠಾಧಿಪತಿ ಎಲ್ಲಿ ಯಾವಾಗ ಬಂದಿರಂತ ನಂಗೆ ಕೇಳಿಲ್ಲ, ಎಲ್ಲಿಂದ ಬಂದಿರ ಅನ್ನಲಿಲ್ಲ. ತಾನು ಅಷ್ಟಕ್ಕೆ ತಾ ಕೂಲಿಯಾಗ ಮಕ್ಕೊಂಡು ನಿದ್ದೆ ಮಾಡಕತ್ತಿದ್ದವ.
ಹಾಂ.
ಹೆಂಗ್ರಿ ಅದು ಮಠ ಅಂದ್ರೆ ಅವರು, ಈ ಮಠ ಹೆಂಗಪ್ಪ ಅಂತಂದ್ರೆ ಅವ ಮಕ್ಕೊಂಡು ನಿದ್ದೆ ಮಾಡಕತ್ತಾನ ಒಳಗೆ, ಬಂದವ್ರಿಗೆ ಬರ್ರಿ ಅನ್ನುವಲ್ಲ, ಹಿಡಿ ನೀರು ಕುಡ್ರಿ ಅನ್ನುವಲ್ಲ.
ಹ್ಞೂ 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 ಹ್ಞೂ
ನಾವು ಅವನ್ನೇನು ಕೇಳಕ್ಕೆ ಹೋಗಿಲ್ಲ, ಬಿಸಿಲು ಐತಿ ಅಂತ ಕುಂದ್ರಾಕ ಹೋಗಿದ್ವಿ ಅಲ್ಲಿ. ಅಂದ್ರೆ ಒಂದು ಕಡೆ ಮೂರ್ತಿ ಮಾಡೋಕೆ ಹೋಗಿದ್ವಿ.
ಹ್ಞೂ. ಓಕೆ
ಮೂರ್ತಿ ಅಲ್ಲಿ ಇದನ್ನು ಕೆತ್ತನೆ ಮಾಡಕ್ಕೆ ಕೊಟ್ಟಿತ್ತು. ಅವ ಕೆತ್ತನೆ ಮಾಡೋ ಸ್ವಲ್ಪ ಟೈಮ್ ತೊಗೊಂಡದಕ್ಕೆ ಒಂದು ಸ್ವಲ್ಪ ಎಲ್ಲಾರ ಕುಂದ್ರ ಅಂದಾಗ ಒಂದು ಮಠ ಐತೆ ಅಂತ ಕುಂತಿದ್ವಿ.
ಓಕೆ ಓಕೆ. ಹ್ಞೂ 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 ಹ್ಞೂ
ಅಲ್ಲಿದೆ ಅದು ಕತೆ ಹೇಳಕತ್ತಿರೋದು. ಅದು ಯಾವ ಮಠ ಅಂತ ಹೇಳೋದಿಲ್ಲ ನಾನು.
ಹ್ಞೂ
ಅಲ್ಲೇ ಮಠದಾಗ ಹಂದಿ ಓಡಾಡಕತ್ತಿದ್ವು, ನಾಯಿ ಓಡಾಡಕತ್ತಿದ್ವು.
ಹ್ಞೂ
ಇದು ಹೆಂಗೆ ಏನು ಅಂದ್ರೆ ನೋಡು, ಆ ಮಠಾಧಿಪತಿ ಏನು ಮಕ್ಕೊಳಲ್ಲ, ಅವನ ಘಟದೊಳಗೆ
ಹ್ಞೂ ಹ್ಞೂ
ಹಂದಿ ನಾಯಿ ಓಡಾಡಕತ್ತೇವೆ ಸೂಕ್ಷ್ಮ ರೂಪದಿಂದ.
ಹ್ಞೂ
ಅಂದ್ರೆ ಅವು ಯಾವ ಸಾಧನೆನೂ ಮಾಡಿಲ್ಲ.
ಹ್ಞೂ
ಅವನು ಸಾಧನೆ ಮಾಡಿದ್ದ ಅಂತಂದ್ರೆ ಈ ಹಂದಿ ನಾಯಿ ಇಲ್ಲಿ ಇರ್ತಿದ್ದಿಲ್ಲ.
ಹ್ಞೂ.
ಸಾಧನೆ ಮಾಡ್ರೆ ಶಕ್ತಿ ಹೆಚ್ಚಾಗತ್ತೆ, ಶಕ್ತಿ ಹೆಚ್ಚಾರ ಜನ ಬಂದೆಲ್ಲ ರಿಪೇರಿ ಮಾಡ್ತಾರೆ, ಚಲೋ ಮಾಡ್ತಾರೆ, ನೋಡಕ್ಕೆ ಮಠ ನೀಟ್ ಇಡ್ತಾರೆ, ಹೌದಲ್ಲ?
ಹೌದು. ಹ್ಞೂ. ಹೌದು.
ಎಲ್ಲ ಶಿಸ್ತಿರ್ತೈತಿ.
ಹ್ಞೂ.
ಮಠ ಶಿಸ್ತಿತ್ತಪ್ಪ ಅಂದ್ರೆ ಅವ ಶಿಸ್ತಿರ್ತಾನ, ಘಟದಂಗ ಮಠ ಅಂತ.
ಹೌದು. ಕರೆಕ್ಟು.
ಮತ್ತು ಈಗ ಇವನ ಮಠ ನೋಡಿಬಿಟ್ರೆ ಇವನ ಘಟ ಹೆಂಗೈತಿ ಗೊತ್ತಾಗತ್ತ.
ಅಷ್ಟೇ.
ಇಲ್ಲೇನೈತಿ, ಏನೈತಿ ಇಲ್ಲಿ?
ಹ್ಞೂ. ಕಾಣಿಸ್ತಾ ಇದೆ ಅವನಲ್ಲಿ ಕೂಡ ಆ ಒಂದು ಶಕ್ತಿನೂ ಇದ್ದಂಗಿಲ್ಲ, ಮತ್ತು ಅವನು ಸೋಂಬೇರಿ,
ಅದಕ್ಕೆ ಅದಾಗ ಅವನ ಘಟ ಇದ್ದಂಗೆ ಇಲ್ಲಿ ಮಠ ಕಾಣಕತ್ತೈತಿ ನೋಡು. ಇಲ್ಲಿ ಮಠದಾಗ ನಾಯಿ ಓಡಾಡಕತ್ತವ, ಹಂದಿ ಓಡಾಕತ್ತವ, ಅವನೊಳಗು ಹಂದಿ ನಾಯಿ ಅಂದ್ರೆ ಯಾವುದೋ ಒಂದು ಶಕ್ತಿ ಅವನೊಳಗೆ ಓಡಾಡಕತ್ತವ.
ಮಠನೂ ಅಷ್ಟೇ. ಹ್ಞೂ. ಸಾಧನೆ ಇಲ್ಲ.
ಘಟದಂಗ ಮಠ.
ಹ್ಞೂ, ಆ ವ್ಯಕ್ತಿ ಹಂಗೆ ಜಾಗ.
ಅವನ ಘಟ ಹೆಂಗಿರ್ತೈತೆ ಹಂಗೆ ಮಠ ಕಾಣ್ತಿರುತ್ತೆ. ಮನೆ ಮಾಲಕ್ ಹೆಂಗಿರ್ತಾನೆ ಹಂಗೆ ಮನೆ ಕಾಣ್ತಿರುತ್ತೆ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ.
ಮನೆ ಮಾಲಕ್ ಹೆಂಗಿರ್ತಾನ ಹಂಗೆ ಆ ಮನೆ ಕಾಣ್ತಿರುತ್ತೆ.
ಹೌದು, ಕರೆಕ್ಟ್.
ಹೌದಲ್ರಿ? ಹಂಗೆ ಇಲ್ಲಿ ಘಟ ಹೆಂಗೆ, ಈ ಮಠಾಧಿಪತಿ ಘಟ ಹೆಂಗೆ ಕಾಣ್ತಿರ್ತೈತಿ ಇದು, ಇದರಂಗೆ ಅವನ ಮಠ ಕಾಣ್ತಿರುತ್ತೆ.
ಹ್ಞೂ. ಸೊ ಇದೊಂದು ಅನುಭವ ನಿಮ್ಮದು.
ಇದು ಅನುಭವ ಅನ್ನೋಕ್ಕೇನಿದು ಕರೆನ. ಕೆಲವೊಂದು ಮಠದಾಗ ಹೋಗ್ಬಿಟ್ರಪ್ಪ ಅಂತಂದ್ರೆ ಅಲ್ಲಿ ಕೆಲವು ಮಂದಿ ಅಹಂಕಾರದಿಂದ ಮಾತಾಡ್ತಿರ್ತಾರೆ.
ಹ್ಞೂ.
ಅಂದ್ರೆ ಆ ಹೊರಗಿರೋ ಮಠದಾಗ ಆ ಟೈಪ್ ಐತೆ ಅಂದ್ರೆ ಇವನೊಳಗೂ ಇರ್ತದೆ,
ಅದರಲ್ಲಿ ಆ ಲಕ್ಷಣಗಳು ಕಾಣಿಸ್ತವೆ.
ಅಲ್ಲಿರುತ್ತೆ, ಅವನೊಳಗೂ ಇರುತ್ತೆ.
ಹಾಂ. ಹ್ಞೂ
ಘಟ ನೋಡಿ, ಆ ಮಠ ನೋಡ್ರಿ ಅವ್ನ ಘಟ ಏನು ಅಂತ ತಿಳಿಯತ್ತೆ ನೋಡ್ರಿ. ಇದು ನನ್ನ ಅನುಭವ ಅಲ್ಲ, ಶಾಸ್ತ್ರ ಆಧಾರದೊಳಗೆ ಹಿಂಗಂತ ಹೇಳ್ಯಾರ.
ಹ್ಞೂ ಹ್ಞೂ.
ಅದನ್ನು ನಾನು ಟೆಸ್ಟ್ ಮಾಡಿ ನೋಡಿದಾಗ ಇದು ನನಗೆ ಗೊತ್ತಾತು.
ಅರಿವಾಗಿದೆ, ಅದು ಈಗಲೂ ಸತ್ಯ ಅಂತ ಐತೆ.
ಸೊ ಈಗೂ ಸತ್ಯ, ಮುಂದೂ ಸತ್ಯನ.
ಈ ಥರ ವಿಚಾರ. ಓಕೆ, ಸೊ ನೆಕ್ಸ್ಟ್ ಇನ್ನೊಂದು ಈ ಬ್ರಹ್ಮ ರಾಕ್ಷಸಿಗೆ ಸಂಬಂಧಪಟ್ಟಂತೆ ಅವುಗಳನ್ನ ಯಾವ ರೀತಿ ಪೂಜೆಗಳು ಮಾಡ್ತಾರೆ ಈ ವಿಚಾರ ಮಾತಾಡೋಣ ಗುರುಗಳು.